ನಮಸ್ಕಾರ. ಹೆಸರು?
ಗಂಗಾಧರ.
ಎಲ್ಲಿಂದ ಬರ್ತಾ ಇದ್ದೀರಾ?
ಸಂಕೇನ್ಪುರ,
ಎಲ್ಲಿ ಬರುತ್ತೆ ಸರ್ ಅದು?
ಕುಣಿಗಲ್ ತಾಲೂಕು, ಆಲಪುಂಟೆ.
ಓಕೆ, ಇದು ಎಷ್ಟಲ್ಲಾಗಿದೆ ಸರ್? ಇದು ಎಷ್ಟಲ್ಲಾಗಿದೆ?
ಹಾಂ, ನಾಲ್ಕಲ್ಲು.
ನಾಲ್ಕಲ್ಲು.
ಹ್ಞೂ, ನಾವು 9,000 ಹೇಳ್ತಾ ಇದ್ದೀವಿ.
ಏನ್ ರೇಟ್ ಹೇಳ್ತಿದ್ರಾ?
90.
90.
ಹ್ಞೂ, ಫೈನಲ್ಲು 85 ಬಂದ್ರೆ ಬಿಡ್ತೀವಿ.
ಫೈನಲ್ 85ಕ್ಕೆ ಬಂದ್ರೆ ಕೊಡ್ತೀರಾ? ಗಾಡಿ ಕೆಲಸ ಎಲ್ಲ ಮಾಡಿದೆ?
ಹಾಂ, ಗಾಡಿ ಇಲ್ಲ.
ಗಾಡಿ ಕೆಲಸ ಎಲ್ಲ ಮಾಡಿದ್ಯಾ? ಓಕೆ, ಏನೇನ್ ಮೇವು ಹಾಕ್ತಿದ್ದೀರಾ?
ಫೀಡ್ಸು ಬೂಸ ಇವು ಹಾಕ್ತಾ ಇದೀವಿ.
ಹಾ, ಎಲ್ಲ ಹಾಕ್ತಿದ್ದೀರಾ.
ಹೌದು.
ಓಕೆ, ಫೋನ್ ನಂಬರ್ ಹೇಳ್ತೀರಾ ತಮ್ಮದು? Phone number?
ಹಾಂ, ಹೇಳ್ತೀವಿ. 9042363380 47.
Thank you. ಗೌಡ್ರ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಮಾಲಿಂಗಯ್ಯ,
ಮಾಲಿಂಗಯ್ಯ ಅವರ. ಎಲ್ಲಿಂದ ಬರ್ತಿದ್ರ?
ಮೈಲಾರಪಟ್ಟಣ.
ಮೈಲಾರಪಟ್ಟಣ.
ಹ್ಞೂ ಹಾಂ, ತಿಂಡಿ ತಿಂದು ಸರ್.
ಬೆಳಗ್ಗೆ ತಿಂಡಿ ತಿಂದ್ರಾ? ಒಂದು ಸ್ವಲ್ಪ ಜೋರಾಗಿ ಮಾತಾಡಿ.
ಒಂದು ತಿಂಡಿ ತಿಂದು ಸರ್.
<laughs> ಆಯ್ತು, ಓಕೆ. ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ದೀನಿ ಸರ್ ಈಗ?
4 ಜೊತೆ ಸರ್.
4 ಜೊತೆನಾ?
ಹಾಂ, ಆರಲ್ಲ ಆಯ್ತು ಸರ್.
ಇದಕ್ಕೆ ಏನೆಲ್ಲಾಗಿದೆ ಸರ್ ಇದಕ್ಕೆ? ಆರಲ್ಲು.
ಹ್ಞೂ, 1.50 ಹೇಳ್ತಾ ಇದ್ದೀವಿ ಸರ್.
ಏನು ರೇಟ್ ಹೇಳ್ತಾ ಇದ್ದೀರಾ? 1.50. ಗಾಡಿ ಕೆಲಸ ಎಲ್ಲ ಮಾಡಿದ್ಯಾ?
ಗಾಡಿ ಎಲ್ಲ ಸರ್.
ಸುಳಿಸೋದೆಲ್ಲ ಕರೆಕ್ಟಾಗಿದೆಯಾ?
ಹ್ಞೂ ಸರ್, ಆಯ್ತು.
ಏನೇನು ಮೇವು ಹಾಕ್ತಾ ಇದ್ದೀರಾ?
ಭತ್ತದ ಹುಲ್ಲು, ರಾಗಿ ಹುಲ್ಲು ಸರ್.
ಭತ್ತದಲ್ಲೂ ರಾಗಿ ಹುಲ್ಲ.
ಹಾಂ, ಅದು ಬಿಟ್ಟರೆ ತಿಂಡಿ
ಅದು ಬಿಟ್ರೆ ತಿಂಡಿ. ಇದು ಬಿಟ್ರೆ ಬೇರೆ ಯಾವ್ದಿದೆ ಕೊಡುವಂಥದ್ದು? ಇದು
ನೋಡೋದು ಇವು ಸರ್.
ಇದೇನು ಹಾಲಲ್ಲ ಏನು?
ಎಲ್ಲ ಆಗಿಲ್ಲ ಸರ್.
ಅಲ್ಲಾಗಿಲ್ಲ.
ಹಾಂ,
ಕುಂಟೆ ಗಿಂಟೆ ಹೊಡ್ಸಿದ್ದೀರಾ?
ಗಾಡಿ ಗಿಡಿ ಎಲ್ಲ ಹೊಡ್ದ ಸರ್.
ಗಾಡಿನ ಹೊಡೆದಿದ್ಯಾ?
ಹಾಂ, ಗಾಡಿನೇ ಹೊಡ್ದ.
Okay okay
ಹೆಗ್ಲಾಗಿ ಸರ್.
ಓಕೆ. ಇದಕ್ಕೇನಾದ್ರು ಹಾಲೇನಾದ್ರು ಹಾಕ್ತೀರಾ?
ಹಾಂ, ಇಲ್ಲ ಸರ್, ಏನಿಲ್ಲ.
ಏನಿಲ್ಲ.
ತಿಂಡಿ ಹಾಂ 1.10 ಹೇಳ್ತಾ ಇದ್ದೀನಿ.
ಏನ್ ರೇಟ್ ಹೇಳ್ತಾ ಇದ್ದೀರಾ? ರೇಟ್ 1.10 ಫೈನಲ್?
ಫೈನಲು 90ಕ್ಕೆ ಬಂದು ಬಿಡ್ತೀವಿ ಸರ್.
ಓಕೆ. ಇದು ಒಂಟಿನ? ಇದು 35.
ಅದು 35 ಹೇಳ್ತಾ ಸರ್.
ಇದು
ಹ್ಞೂ ಸರ್.
ಇದು ಇದು ಇದೇನಲ್ಲಾಗಿದೆ?
ಹಾಂ, ಅದು 90 ಆಯಿತು.
ಎಷ್ಟು?
90 ಸರ್.
90.
ಹಾಂ, ಅಲ್ಲೂ ಇದು ಎರಡಲ್ಲ ಸರ್, ಅದಲ್ಲ ಇಲ್ಲ.
ಅಲ್ಲಾಗಿದೆ ಆಗಿಲ್ವಾ? ಓಕೆ, ಒಂದಾಗಿದೆ ಒಂದಾಗಿಲ್ಲ.
ಹಾಂ, ಇವು ಗಾಡಿ ಎಲ್ಲ ಹೊಡೆದ ಸರ್.
ಇದು ಗಾಡಿ ಗಿಡಿ ಎಲ್ಲ ಓಡಿಸಿದ್ದೀರಾ? Okay fine. ಇದು ಬಿಟ್ರೆ ಬೇರೆದು ಯಾವ್ದಿದೆ?
ಬೇರೆದು ಆ ಕಡೆ ಹೋಗಿ ಸರ್.
ಆ ಕಡೆ ಲಾಸ್ಟು.
ಹ್ಞೂ, ಹಾಂ
ಲಾಸ್ಟ್ ಅಲ್ಲಿ ಆ ಕಡೆ.
ಈಗ ನಿಮ್ಮ ಮನೆಯಲ್ಲಿ ಕೊಡುವಂಥದ್ದು ಎಲ್ಲ ಇರುತ್ತೆ ಎಲ್ಲ ಟೈಮಲ್ಲೂ.
ಹಾಂ, ಎಲ್ಲದೂ ಇರುತ್ತೆ ಸರ್.
ಓಕೆ, ಇದಕ್ಕೇನಲ್ಲಾಗಿದೆ ಸರ್? ಇದಕ್ಕೆ ಅಲ್ಲಾಗಿಲ್ಲ.
ಅದಕ್ಕೆ ಅಲ್ಲಾಗಿಲ್ಲ ಸರ್. ಹಾಂ,
ಓಕೆ, ಏನು ರೇಟ್ ಹೇಳ್ತಾ ಇದ್ರೆ ಇದಕ್ಕೆ?
86 ಹೇಳ್ತಾ ಇದ್ದೀನಿ ಸರ್.
86.
ಹ್ಞೂ, 80 ಬಂದರೆ ಕೊಡ್ತೀನಿ ಸರ್.
ಫೈನಲು 80 ಬಂದರೆ ಕೊಡ್ತೀರಾ?
ಹ್ಞೂ,
ಇದಕ್ಕೂ ಸೇಮ್ ಫುಡ್ಡು, ಬೇರೆ ಏನಿಲ್ಲ.
ಹಾಂ, ಸೇಮ್ ಬಿಟ್ಟು ಇವು ಗಾಡಿ ಗಿಡಿ ಎಲ್ಲ ಮಾಡಿ ಸರ್.
ಓಕೆ, ಗಾಡಿ ಗಿಡಿ ಎಲ್ಲ ಮಾಡಿದೆ.
ಹ್ಞೂ,
ಓಕೆ, ಫೋನ್ ನಂಬರ್ ಹೇಳ್ತೀರಾ ತಮ್ಮದು?
ಫೋನ್ ನಂಬರ್ ಹೊಡ್ಕೊಳ್ಳಿ sir. 8296533202.
Thank you. ಯಡಿಯೂರಿನ ಶ್ರೀ ಸಿದ್ದಲಿಂಗೇಶ್ವರ ಸ್ವಾಮಿಯವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಒಂದು ದನಗಳ ಜಾತ್ರೆ ನಡೀತದೆ. ಸೊ ಒಂದು ದನಗಳ ಜಾತ್ರೆಯಲ್ಲಿ ಏನು ದನಗಳಿಗೆ ಬೇಕಾಗಿರ್ತಕ್ಕಂಥ ಹಗ್ಗ ಇರ್ಬೋದು, ಹಾಗೆ ಕೊಂಬುಗಳಿಗೆ ಅಥವಾ ಶೃಂಗಾರ ಮಾಡ್ತಕ್ಕಂಥ ಒಂದು ಸಾಮಗ್ರಿಗಳನ್ನ ಇಲ್ಲಿ ಮಾಡ್ತಾ ಇದ್ದಾರೆ. ಹಾಗೆ ರೈತರನ್ನ ನಾನು ಮಾತಾಡಿಸ್ತೀನಿ.
ಗೌಡ್ರು ನಮಸ್ಕಾರ, ತಮ್ಮ ಹೆಸರು?
ಹೇಳಿ ಸರ್. ಮೂರ್ತಿ ಅಂದ್ಬಿಟ್ಟು.
ಮೂರ್ತಿ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಯಡೂನಹಳ್ಳಿ, ನಾಗಮಂಗಲ ತಾಲೂಕು, ಯಡೂನಹಳ್ಳಿ.
ಯಡೂರ್ನಳ್ಳಿ, ನಾಗಮಂಗಲ ತಾಲೂಕು. ಏನನ್ಸುತ್ತೆ ಸರ್, ದನಗಳ ಜಾತ್ರೆ ಇಲ್ಲಿ ನಡೀತಾ ಇದೆ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಚೆನ್ನಾಗಿ ನಡೀತು ಸರ್ ಈ ಸಲ. ವರ್ಷ ವರ್ಷ ಬರ್ತೀವಿ.
ವರ್ಷ ವರ್ಷ ಬರ್ತೀರಾ? ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರಿ ಇಲ್ಲಿಗೆ?
ನಮ್ಮ ಇವು ಒಂದೇ ಜೊತೆ, ನಮ್ಮ ಸ್ನೇಹಿತರವು ಹಿಂದೆ ಎಲ್ಲವೇ.
ಒಂದೇ ಜೊತೆ. ಈಗ ಮಾರಾಟ ಆಗ್ಲಿಲ್ವಾ ಇದು?
ಆಗಿಲ್ಲ ಸರ್,
ಆಗಿಲ್ಲ. ಏನಲ್ಲಾಗಿದೆ ಸರ್ ಇದು?
ಅಲ್ಲಾಗಿಲ್ಲ ಸರ್, ಅಲ್ಲಲ್ಲು.
ಹಾಲಲ್ಲ. ಏನ್ ರೇಟ್ ಹೇಳ್ತಾ ಇದ್ದೀರಾ?
ನಾವು 2.20 ಹೇಳ್ತಾ ಇದೀವಿ ಸರ್.
2.20 ಫೈನಲ್.
ಫೈನಲ್ ಏನಿಲ್ಲ, 2.20 ಹೇಳ್ತಾ ಇದೀವಿ. ಬಂದಾಗ ಅದು ಫೈನಲ್ ಮಾಡೋದು.
ಅಂದ್ರೆ ಬಂದು ಕುತ್ಕೊಂಡು ಮಾತಾಡ್ಬೇಕು.
ಬಂದು ಕೂತ್ಕೊಂಡು ಮಾತಾಡಬೇಕು, ಫೈನಲ್ ಮಾಡ್ತೀವಿ.
ಈಗ ಗಾಡಿ ಗಿಡಿ ಕೆಲಸ ಎಲ್ಲ ಮಾಡಿಸಿದ್ದೀರಾ ಇದ್ರಲ್ಲಿ?
ಗಾಡಿ ಎಲ್ಲ ಹೊಡೆದಿದ್ದೀವಿ, ಆರೆಲ್ಲ ಕಟ್ಟಿದ್ದೀವಿ.
ಹಾ ಹಾ. ಈಗ 2.20 ಹೇಳ್ತಾ ಇದ್ದೀರಾ.
2.20 ಹೇಳ್ತಾ ಇದೀವಿ.
ಏನೇನು ಮೇವು ಹಾಕ್ತಾ ಇದ್ದೀರಾ?
ಬೂಸ, ರವೆ ಬೂಸ, ನುಚ್ಚು, ಹಿಂಡಿ.
ಹಾ, ಓಕೆ ಓಕೆ ಓಕೆ. ಹಾಲೇನಾದ್ರೂ ಹಾಕ್ತಾ ಇದ್ದೀರಾ?
ಹಾಲು ಆಗ್ತಾ ಇಲ್ಲ, ಆಗ್ತಾ ಇಲ್ಲ.
ಹಾಲು ಹಾಕ್ತಾ ಇಲ್ಲ. ಮೊಟ್ಟೆ ಏನೂ ಇಲ್ಲ.
ಮೊಟ್ಟೆ ಗಿಟ್ಟೆ ಹಾಲು ಏನೂ ಇಲ್ಲ.
ಓಕೆ,
ಮುಸ್ಕಿನ ಜೋಳ ನುಚ್ಚು ಹಾಕ್ತೀವಲ್ಲ, ನಡೆಯುತ್ತೆ, ಏನೂ ಆಗಲ್ಲ.
ಹಾಂ, ಹಂಗಾಗಿ ಏನು ಹಾಕಲ್ಲ. ಓಕೆ ಫೈನ್ ಸರ್, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
9686027856.
Thank you. ಅಣ್ಣ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಅಣ್ಣ. ಅರುಣ್ ಕುಮಾರ್.
ಅರುಣ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ದೊಡ್ಡಪ್ಲ, ದೇವಲಾಪುರ ಹೋಬಳಿ, ನಾಗಮಂಗಲ ತಾಲೂಕು.
ದೇವಲಾಪುರ, ನಾಗಮಂಗಲ ತಾಲೂಕು, ಚಲುವರಾಯ ಸ್ವಾಮಿ ಅವ್ರ ಕ್ಷೇತ್ರ.
ಹೌದು, ಚಲೋಣ ಕ್ಷೇತ್ರ.
ಹಾಂ ಓಕೆ, ಕೃಷಿ ಮಂತ್ರಿಗಳು ಅಲ್ಲಿಂದ ಬಂದಿದ್ರ.
ಹೌದು.
ಏನ್ ಅನ್ಸುತ್ತೆ ಸರ್ ನಿಮಗೆ?
ಏನಿಲ್ಲ ಸರ್, ಮಾಮೂಲಿ ನಾವು ವರ್ಷ ವರ್ಷ ಈ ಜಾತ್ರೆಗೆ ಫಿಕ್ಸು. ನಾವು ಯಾವಾಗಲೂ ಬರ್ತಾ ಇರ್ತೀವಿ.
ಫಿಕ್ಸು. ಜೋಡ್ಗಟ್ಟೆಗೆಲ್ಲ ಹೋಗ್ತೀರಾ?
ಜೋಡಗಟ್ಟೆಗೆ ಹೋಗಲ್ಲ ಸರ್ ನಾವು.
ಹೋಗಲ್ಲ.
ಇದಕ್ಕೆ ಮಾಮೂಲಿ ಜೋಡಗಟ್ಟೆಗೆ ಹೋಗಲ್ಲ. ಸಿದ್ಧಗಂಗೆಗೆ ಹೋಗಿದ್ದು, ಬಸವಗುಡಿಗೆ ಹೋಗಿದ್ದು, ಈಗ ಯಡೂರು.
ಹಾಂ ಓಕೆ. ಜೋಡ್ಗಟ್ಟೆ ನಿಮ್ಗೆ ಹತ್ರ ಅಲ್ವಾ?
ಜೋಡಗಟ್ಟೆ ಜಾತ್ರೆ ಹತ್ರ ಅಂದ್ರೆ ನಾವು ಜೋಡಗಟ್ಟೆಗೆ ಹೋಗಲ್ಲ ಸರ್.
ಓಕೆ.
ಹಾ
ಈಗ ಎಷ್ಟೊತ್ತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರಿ ಒಂದು ಜಾತ್ರೆಗೆ?
ಸರ್, ನಾವಿಲ್ಲಿ ಒಂದು 10 ಜೊತೆ ನಮ್ಮ ಟೋಟಲ್ ನಮ್ಮ ಸ್ನೇಹಿತರೆಲ್ಲ ಸೇರಿ ಬಂದಿದ್ದು.
ನಿಮ್ಮ ಸ್ನೇಹಿತರದೆಲ್ಲ ಇದೆಲ್ಲ ನಾಗಮಂಗ್ಲದವ್ರದೇನಾ ಜೊತೆ?
ಹಾ ಹಾ, ಇದೆಲ್ಲ ನಾಗಮಂಗ್ಲದವ್ರದ್ದೇ ಸರ್.
ಓಕೆ,
ಇನ್ನ ಎಲ್ಲ ಹೊಸಿ ಸ್ವಲ್ಪ ಕೊಟ್ಬಿಟ್ಟಿದೀವಿ, ಸೇಲ್ ಮಾಡ್ಬಿಟ್ಟಿದೀವಿ.
ಕೊಟ್ಬಿಟ್ಟಿದ್ರಾ?
ಈ ಪೆಂಡಲ್ ಎಲ್ಲ ಹೊಂಟೋಗವ್ರೆ, ಕೊಟ್ಬಿಟ್ಟಿದೀವಿ ಸರ್.
ಹೌದಾ ಹೌದಾ. ನಾವು ಅವತ್ತು ಬಂದಿದ್ವಿ, ಅವತ್ತು ಯಾರು ಇರ್ಲಿಲ್ಲ ಮೊದಲನೇ ದಿನ.
ಹೌದಾ? ಹಾಂ
ಈಗ ಇವತ್ತು ಬಂದಿದ್ದೀವಿ, ಒಂದಷ್ಟೆಲ್ಲ ಕಿತ್ಕೊಂಡು ಹೋಗಿದೆ, ಪರವಾಗಿಲ್ಲ, ಇನ್ನೊಂದ್ಸಲಿ ಬರೋಣ.
ಹೌದು ಸರ್. ಆಯ್ತು ಸರ್.
ಸರ್ ಈಗ ಏನ್ ರೇಟ್ ಹೇಳ್ತಾ ಇದ್ರ ಇದಕ್ಕೆ?
ಸರ್, ಇವನ್ನ ನಾನು ತಗೊಂಬಂದಿದ್ದೀನಿ.
ತಗೊಂಡ್ ಬಂದ್ರ?
ತಗೊಂಬಂದಿದ್ದೀನಿ ಸರ್, 1,10,000ಕ್ಕೆ ತಂದಿದ್ದೀನಿ.
ಎಷ್ಟಕ್ಕೆ ತಗೊಂಡ್ ಬಂದ್ರಿ? 1,10,000.
ಹೌದು
ಈಗ ಅಕಸ್ಮಾತ್ ಈಗ ನಾನು ಕೇಳ್ತೀನಿ ಅಂತಂದ್ರೆ ಎಷ್ಟು ಕೊಟ್ಬಿಡ್ಬೋದು ಸರ್ ನೀವು?
ಸರ್. ಏನೋ ಹೆಚ್ಚು ಕಡಿಮೆ ಬಂದರೆ ಕೊಡ್ತೀವಿ ಸರ್.
ಹೆಚ್ಚು ಕಡಿಮೆ ಬಂದ್ರೆ ಕೊಡ್ತೀರಾ?
ಹಾಂ, ಕೊಡ್ತೀವಿ.
ಈಗ ನೀವು ತಗೊಂಡ್ ಬಂದ್ರಿ ಅಲ್ವಾ?
ಹೌದು ಸರ್.
ಈಗ ತಗೊಂಡ್ ಬರ್ಬೇಕು ಅಂದ್ರೆ ಒಂದಷ್ಟು ಪಾಯಿಂಟ್ಸ್ ಗಳಿರುತ್ತೆ, ನೀವ್ ಏನೇನೋ ಒಂದಷ್ಟು ನೋಡ್ಬಿಟ್ಟು ತಗೊಂಡ್ ಬಂದಿರ್ತೀರಾ, ಸುಳಿ ಸುದ್ದ ಅದು ಇದಂತೆಲ್ಲ.
ಹಾಂ, ಹೌದು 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 ಹೌದು
ಏನೇನ್ ನೋಡಿ ನಿಮ್ಗೆ ಏನ್ರಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತಿದ್ದು?
ಸರ್. ಮಾಮೂಲಿ ಎತ್ತು ಒಂದೇ ಬಣ್ಣ, ಒಂದೇ ಜಾತಿ ಕುಲ, ಮತ್ತೆ ಕಾಲು ಕೈ ಕಾಲುಗಳು ಮತ್ತೆ ಸುಳಿ ಸುಧಾ ನೋಡ್ಕೊಂಡು ತಗೊಂಬಂದಿದ್ದೀವಿ ಸರ್.
ಹಾ
ನಾವು ಎಲ್ಲ ನೋಡ್ಕೊಂಡೇ ತಂದಿರ ಸರ್.
ಐಬು ಇವೆಲ್ಲ ನೋಡ್ಕೊಂಡು ಈಗ ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಸರ್.
ಆಗಿದೆ ಸರ್, ಆಗಿದೆ.
ಈಗ ರೇಟ್ ಈಗ 1,10,000 ಹೇಳಿದ್ರಲ್ವಾ, ನಿಮ್ಗೆ ಏನ್ ಅನ್ಸ್ತು 1,10,000 ರೂಪಾಯಿ ಇದಕ್ಕೆ ಕೊಡ್ಬೋದಪ್ಪ ಅಂತ ಅನಿಸ್ತಾ?
ಹೌದು ಸರ್, ಕೊಡ್ಬೋದು ಅಂದ್ರೆ ಇವತ್ತು ಗೋದಾನ ಹಳ್ಳಿಕಾರ್ ತಳಿ ಎಲ್ಲ ಇವಾಗೆಲ್ಲ ಜಾಸ್ತಿ ರೇಟ್ ಐತೆ.
ಹಾ,
ಇವಾಗೆಲ್ಲ ಮಾಮೂಲಿ ಕೊಡ್ಲೇಬೇಕು ಸರ್, ಇವಾಗ ಕೊಡ್ಲೇಬೇಕು.
ಕೊಡ್ಲೇಬೇಕು ಅಲ್ಲ, ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ರೇಟು?
ಆಗಿದೆ ಆಗಿದೆ ಸರ್, ಆಗಿದೆ
ಓಕೆ. ಅಕಸ್ಮಾತ್ ಈಗ ನಾನು ಕೇಳ್ತೀನಿ ಅಂದ್ರೆ ಎಷ್ಟು ಬಿಡ್ಬೋದು ನೀವು?
ಸರ್. ಏನೋ ಹೆಚ್ಚು ಕಡಿಮೆ ಬಂದ ಒಂದು ಹಾ ಹಾ ಈ ಗಂಟ ಏನೋ ಹೆಚ್ಚು ಕಡಿಮೆ ಬಂದ ಕೊಡೋಣ ಸರ್.
ಹೆಚ್ಚು ಕಡಿಮೆ ಲಾಭಕ್ಕಿಲ್ಲ ಅಂದ್ರೆ ಗಂಟೆಗೆ ಏನೋ ಹೆಚ್ಚು ಕಡಿಮೆ ಬಂದು ಸಾಕ್ತೀವಿ ಅಂತ ಬರೋರಿಗೆ.
ಹಾ, ಸಾಕ್ತೀನಿ ಅನ್ನೋರ್ಗೆ ಬಸವಣ್ಣ ಎಲ್ಲ ಮ್ಯಾರಿಲಿ ಕೊಡೋಣ sir.
Okay sir, thank you. ತಮ್ಮ phone number ಹೇಳ್ತೀರಾ?
Okay, 9980 297121.
Thank you sir.
Okay.
ಸದ್ಯಕ್ಕೆ ನೀವು ಏನ್ ನೋಡ್ತಾ ಇದ್ದೀರಾ, ಈ ಒಂದು ಗೊಂತೆ ಬಂದ್ಬಿಟ್ಟು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ಅವ್ರದ್ದು. ಈಗ ಒಬ್ರು ರೈತರನ್ನ ನಾನು ಮಾತಾಡ್ತೀನಿ.
ಹಲೋ
ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ, ಹೇಳಿ ಸರ್. ಪ್ರಸನ್ನ ಕುಮಾರ್.
ಪ್ರಸನ್ನ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್ ದೊಡ್ಡಪ್ಪಳಿಂದ ಬಂದಿರೋದು.
ನಾಗಮಂಗಲ ತಾಲೂಕಾ?
ಹೌದು, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ.
ಇದೆಲ್ಲ ನಾಗಮಂಗಲ ತಾಲೂಕು ಅವ್ರದನಾ?
ಸರ್ ಇಲ್ಲ, ಇದು ಕುಣಿಗಲ್ ತಾಲೂಕು ಬರುತ್ತೆ
ಹಾ, ಅಲ್ಲಲ್ಲ, ನಾನು ಕೇಳ್ತಾರೆ ಈ ಗೊಂತೆ ಬಂದ್ಬಿಟ್ಟು ನಾಗಮಂಗಲ ತಾಲೂಕು ಅವ್ರದ್ದು.
ಸರ್. ಈಗ ಒಂದು ನಾಗಮಂಗಲ ತಾಲೂಕು.
ನಾಗಮಂಗಲ ತಾಲೂಕು.
ಹೌದು
ನೀವೆಲ್ಲ ಸ್ನೇಹಿತರ ಜೊತೆ ಸೇರ್ಕೊಂಡ್ ಬರ್ತೀರಾ?
ಹೌದು
ನಿಮ್ಗೊಂಥರ ಇದು ಹಬ್ಬನಾ?
ಹೌದು ಸರ್, ಹಬ್ಬ ಜೈ ಹಳ್ಳಿಕಾರ ಹಬ್ಬ ಅಲ್ವಾ ಸರ್?
ಹಬ್ಬ. <laughs> Okay okay fine. ಈಗ ಏನ್ ಅನ್ಸುತ್ತೆ ಸರ್ ನಿಮ್ಗೆ ಈ ಒಂದು ಜಾತ್ರೆ ಯಡಿಯೂರು ಅಂದ್ರೆ ಕುಣಿಗಲ್ ತಾಲೂಕ್ ಬರುತ್ತೆ, ಹತ್ರ ನಿಮ್ಗೆ ನಾಗಮಂಗಲ ತಾಲೂಕು ಸ್ವಲ್ಪ ಹತ್ರ, ಏನ್ ಅನ್ಸುತ್ತೆ ನಿಮ್ಗೆ ಜಾತ್ರೆ?
ಹೌದೌದು ಸರ್. ಸರ್ ಇದು ಅಭಿವೃದ್ಧಿಯಾಗಿ ಕೊನೆವರೆಗೂ ಹಿಂಗೆ ನಡ್ಕೋಬಿಟ್ರೆ ಜೈ ಹಳ್ಳಿಕಾರು ತುಂಬಾ ಸಂತೋಷ ಸರ್.
ಹಾ ಹಾ, ತುಂಬಾ ಸಂತೋಷ.
Okay sir.
ನೀವು ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡ್ ಬಂದಿದ್ದು?
ಸರ್ ನಾವು ಎರಡು ಜೊತೆ ಹಾಕಿದ್ದು.
ಎರಡು ಜೊತೆ.
ಹ್ಞೂ ಆಯ್ತು ಸರ್.
ವ್ಯಾಪಾರ ಆಯ್ತಾ? ಎಷ್ಟು ಜೊತೆ ಆಯ್ತು?
ಇವಾಗಿಲ್ಲ, ಒಂದ್ ಜೊತೆ ಕೊಟ್ಟಿದ್ದಾರೆ.
ಹಾ, ಒಂದ್ ಜೊತೆ ಕೊಟ್ಟಿದ್ರ.
ಹ್ಞೂ ಸರ್ ಅಲ್ಲಾಗಿಲ್ಲ ಇದು.
ಇದು ಏನಲ್ಲಾಗಿದೆ? ಇದು ಅಲ್ಲಾಗಿಲ್ಲ, ಹಾಲಲ್ಲ.
ಅಲ್ಲ
ಏನ್ ರೇಟ್ ಹೇಳ್ತಿದ್ರ ಸರ್ ಇದು?
ಸರ್, ಇದು ಒಂದೂವರೆ ಹೇಳ್ತಾ ಇದೆ, ಒಂದೂವರೆ.
1.5. ಫೈನಲ್
ಫೈನಲು 1.40 ಬಂದರೆ ಬಿಡ್ತೀವಿ ಸರ್.
1.40 ಬಂದ್ರೆ ಬಿಡ್ತೀರಾ?
ಹ್ಞೂ ಸರ್ ಇದಕ್ಕೆ ಹಿಂಡಿ, ಚಕ್ಕೆ ಬೂಸ, ಉಳ್ಳಿ ಹಾಲು ಮತ್ತು ರವೆ ಬೂಸ ಪ್ರತಿಯೊಂದು ಕೊಡ್ತೀವಿ ಸರ್.
ಏನೇನ್ ಮೇವು ಹಾಕ್ತಾ ಇದ್ದೀರಾ? ಹಾ ಹಾ, ಎಲ್ಲ ಹಾಕ್ತಾ ಇದ್ದೀರಾ, ಪ್ರತಿಯೊಂದು ಕೊಡ್ತೀರಾ?
ಹ್ಞೂ ಮೊಟ್ಟೆ.
ಈಗ ನಿಮ್ಮ ಮನೆಗೆ ಬಂದ್ರೆ ಕೊಡುವಂಥದ್ದು ಎತ್ತುಗಳು ಸಿಗುತ್ತಾ ಯಾವಾಗ್ಲೂ?
ಹ್ಞೂ ಹೌದು ಸಿಗುತ್ತೆ ಸರ್. 24 20.
ಓಕೆ, ನಿಮಗೆ ಜೋಡಗಟ್ಟೆ ಹತ್ರ ಅಲ್ವಾ?
ಹೌದು ಸರ್.
ಅಲ್ಲಿಗೆ ಹೋಗ್ತಾ ಇರ್ತೀರಾ?
ಸರ್ ನಾವು ಜೋಗಟ್ಟೆ ಜಾಸ್ತಿ ಹೋಗಲ್ಲ, ಮನೆ ಬಾಗ್ಲಲ್ಲೇ ವ್ಯವಹಾರ.
ಹಾ, ಮನೆ ಬಾಗ್ಲಲ್ಲೇ ವ್ಯವಹಾರ.
ಮನೆ ಬಾಗ್ಲೇ ವ್ಯವಹಾರ
ಓಕೆ ಫೈನ್ ಸರ್, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಸರ್. 6360763789.
Thank you sir.
Okay. ಹೌದು ಸರ್, ನಮ್ಮದೇ ಸರ್.
ಎಷ್ಟು ತಿಂಗಳು ಕರುಗಳಣ್ಣ ಇವು?
ಇವು 10 ತಿಂಗಳು ಕರು.
10 ತಿಂಗಳು ಕರು.
ಹ್ಞೂ
ನೀವೇ ಕೂಟ ಮಾಡಿದ್ರಾ ಇಲ್ಲ ಮನೇಲಿ ಯಾವ್ದಾರು ಹುಟ್ಟಿತ್ತಾ?
ಇಲ್ಲ ಸರ್, ನಾವು ಕೂಟ ಮಾಡ್ತಂದಿದ್ದು.
ಕೂಟ ಮಾಡಿದ್ರಾ?
ಹೌದು, ಹೊರಗಡೆಯಿಂದ ತಂದಿರೋದೆ.
ಹೊರಗಡೆಯಿಂದ ತಂದು? ಹೊರಗಡೆಯಿಂದ ತಂದಿರೋದು.
ಹೌದು ಸರ್.
ಸುಳಿಸೋದೆಲ್ಲ ಕರೆಕ್ಟ್ ಆಗಿದೆಯಾ?
ಪಕ್ಕ ಇದೆ ಸರ್, ಪಕ್ಕ ಇದೆ
ಪಕ್ಕ ಇದೆ. ಈಗ ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು ಇದನ್ನ?
ಸರ್. ಇವು 60 ಬಂದರೆ ಬಿಡ್ತೀವಿ ಸರ್.
60 ಬಂದ್ರೆ ಬಿಡ್ತೀರಾ?
ಹೌದು
ಬಂದು ಕೇಳಿದ್ರಾ?
ಸರ್. ಕೇಳಿದ್ರು 53 ಕೇಳಿದ್ರು.
ಎಷ್ಟು ಕೇಳಿದ್ರು? 53 ಕೇಳಿದ್ರು.
ಹ್ಞೂ ಗಿಟ್ಟಿಲ್ಲ, ಕೊಟ್ಟಿಲ್ಲ,
ಅದು ನಿಮ್ಗೆ ಇಟ್ಲಿಲ್ವಾ? ಈಗ ನಿಮ್ಗೆ ಅದು ಗಂಟೆ ಆಗ್ಲಿಲ್ಲ.
ಗಂಟಾಗಿಲ್ಲ.
ಈಗ ಏನೇ ಆದ್ರೂ ಒಂದ್ ಸ್ವಲ್ಪ ಲಾಭ ಇಟ್ಕೊಂಡಾದ್ರೂ ನಾವು ಮಾರ್ಲೇಬೇಕು, ಸುಮ್ನೆ ಎಲ್ಲ ನಷ್ಟ ಮಾಡ್ಕೊಂಡು ಮಾರೋದ್ ಬೇಡ ಅಲ್ವಾ?
ಲಾಭ ಇಲ್ಲದೆ ಮಾಡೋಕ್ಕಾಗಲ್ಲ ಸರ್. ಹೌದು ಹೌದು
ಅದನ್ನ ನಾನು ಕೂಡ ಇದ್ ಮಾಡ್ತೀನಿ. ಈಗ 60 ಹೇಳ್ತಾ ಇದ್ದೀರಾ, ಫೈನಲ್ ಅಂದ್ರೆ ನಿಮ್ಗೆ 60 ಫೈನಲ್.
ಹೌದು ಸರ್. ಇಲ್ಲ ಸರ್, ಒಂದು 58 ಬಂದರೆ ಖರ್ಚಾದರೂ ಬಿಡ್ತೀವಿ.
55, 55 ಲಾಸ್ಟ್ ಅಂತ ಹೇಳ್ತೀರಾ.
ಹ್ಞೂ ಹೌದು
ಓಕೆ ಫೈನ್ ಸರ್. ಈಗ ನಿಮ್ಮ ಫೋನ್ ನಂಬರ್ ಆವಾಗಲೇ ಕೊಟ್ಟಿದ್ರಲ್ವಾ, ಇನ್ನೊಂದ್ಸರಿ ಹೇಳ್ಬಿಡಿ.
ಹೌದು ಸರ್. 6360763789.
Thank you.
ಧನ್ಯವಾದ ಸರ್.
ನೋಡ್ರಿ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸ್ವಾಮಿ, ರಾಜಣ್ಣ ಅಂದ್ಬಿಟ್ಟು ಸ್ವಾಮಿ.
ರಾಜಣ್ಣ ಅವ್ರು ಎಲ್ಲಿಂದ ಬರ್ತಾ ಇದ್ದೀರಾ?
ನಮ್ದು ಹನುಮಾಪುರ, ಹನುಮಾಪುರ, ಕುಣಿಗಲ್ ತಾಲೂಕು, ತುಮಕೂರು ಡಿಸ್ಟಿಕ್ಕು, ಅಮೃತೂರು ಹೋಬಳಿ.
ಹನುಮಾಪುರ. ಯಾವ ತಾಲೂಕು ಸರ್? ಹೌದಾ, ಓಕೆ.
ಹಾಂ
ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡ್ ಬಂದಿದ್ರಿ?
ಸ್ವಾಮಿ, ಇಲ್ಲಿರೋವೆಲ್ಲ ನಮ್ಮವೇ ಸ್ವಾಮಿ.
ನಿಮ್ಮವೇ, ನಿಮ್ಮ ಸ್ನೇಹಿತರದೆಲ್ಲ ನಿಮ್ದೇನಾ?
ಹಾಂ ಹಾಂ, ನಮ್ಮದು ನಮ್ಮ ಸ್ನೇಹಿತರದು ಪೂರ್ತಿ ಎಲ್ಲ ನಮ್ಮ ಸ್ನೇಹಿತರದು.
ಹಾ, ಈಗ ಇದು ನಿಮ್ದೇನಾ? ಇದು ಎಷ್ಟು ತಿಂಗಳು ಕರುಗಳು ಸರ್ ಇವು?
ಹಾಂ, ಇವು ನಮ್ಮವೇ ಸ್ವಾಮಿ. ಸ್ವಾಮಿ ಇವು 65,000 ಸ್ವಾಮಿ.
ಇದೆಲ್ಲ ಎಷ್ಟು ತಿಂಗಳು ಕರುಗಳು ಅಂತ ಕೇಳಿದೆ.
ಇವತ್ತೆಲ್ಲ ಒಂದು ವರ್ಷದ ಕರುಗಳು ಸ್ವಾಮಿ.
ಒಂದ್ ವರ್ಷದ?
ಹಾಂ, ಒಂದು ವರ್ಷದ ಕರುಗಳು.
65,000 ಹೇಳ್ತಾ ಇದ್ದೀರಾ?
ಹೌದು ಸ್ವಾಮಿ.
ಫೈನಲ್ ಅಂದ್ರೆ ಎಷ್ಟು ಬಿಡ್ಬೋದು?
ಸ್ವಾಮಿ ಫೈನಲ್ ಅಂತಂದ್ರೆ ಒಂದು 60,000 ಬಿಡ್ತೀವಿ ಸ್ವಾಮಿ.
Okay fine. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾಂ ಹೇಳ್ತೀವಿ.
9845737097.
Okay sir, thank you. ಗೌಡ್ರ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ಹೇಳಿ. ಶಿವಲಿಂಗಯ್ಯ.
ಶಿವಲಿಂಗ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಇಲ್ಲೇ ಗಿಡಿಗೆರೆ ಗೊಲ್ಲರಟ್ಟಿ.
ಗಿಡಿಗೆರೆ ಗೊಲ್ರಟ್ಟೆ, ಕುಣಿಗಲ್ ತಾಲೂಕು ಬರುತ್ತೆ ಅದು.
ಹಾಂ ಹ್ಞೂ, ಕುಣಿಗಲ್ ತಾಲೂಕು.
ಸರ್, ಏನ್ ಅನ್ಸುತ್ತೆ ಈಗ ನಿಮ್ಮ ಯಡಿಯೂರಲ್ಲಿ ದನಗಳ ಜಾತ್ರೆ ನಡೀತದೆ, ಏನ್ ಅನ್ಸುತ್ತೆ?
ಹಾಂ, ಒಳ್ಳೆ ಬೆಲೆ ಐತೆ, ಒಳ್ಳೆ ಮಾರ್ಕೆಟ್ ಐತೆ ದನಕ್ಕೆ.
ಹಾ, ಒಳ್ಳೆ ಮಾರ್ಕೆಟ್ ಐತೆ, ಬರ್ತಾ ಇದ್ದಾರಾ ರೈತರುಗಳು, ತಗೊಳ್ಳೋರೆಲ್ಲ ಬರ್ತಾ ಇದ್ದಾರಾ?
ಹ್ಞೂ, ಒಳ್ಳೆ. ಹ್ಞೂ ಹ್ಞೂ, ತಗೊಳೋರೆಲ್ಲ ಬರ್ತಾಯಿದ್ದಾರೆ.
ಈಗ ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡ್ ಬಂದಿರಾ ಈ ಒಂದು ಜಾತ್ರೆಗೆ?
ಈಗ ನಾವು ಒಂದು 5 ಜೊತೆ ತಂದಿದ್ದೀವಿ.
5 ಜೊತೆ ತಂದಿದ್ರಾ? ವ್ಯಾಪಾರ ಎಲ್ಲ ಆಗಿದೆಯಾ?
ಹ್ಞೂ, ಈಗ ಒಂದು 3 ಜ 3 ಅವೆ.
ಈಗ ಈ ಸದ್ಯಕ್ಕೆ ಈಗ ಒಂದೆರಡು ಜೊತೆ ಮತ್ತೆ ಒಂದು ಒಂಟಿ ಇದೆ.
ಹ್ಞೂ, ಐತೆ. ಹ್ಞೂ,
ಓಕೆ, ಏನೆಲ್ಲ ಆಗಿದೆ ಸರ್ ಇದಕ್ಕೆ?
ನಾವು ಇನ್ನೂ ಅಲ್ಲ ಇಲ್ಲ ಸರ್.
ಹಾಲಲ್ಲ
ಇದು ಅಲ್ಲೇ 12 ತಿಂಗಳ ಕರ.
12 ತಿಂಗಳ ಕರುಗಳು.
ಹ್ಞೂ ಹ್ಞೂ, ಎಲ್ಲ ಸುಳಿಸೋದು ಎಲ್ಲ ಕರೆಕ್ಟ್.
ಸುಳಿಸೋದೆಲ್ಲ ಕರೆಕ್ಟ್ ಆಗಿದೆಯಾ? ಈಗಿದು ಕುಂಟೆ ಗಿಂಟೆ ಎಲ್ಲ ಹೊಡ್ಸಿದ್ದೀರಾ ಏನು?
ಹಾಂ, ಈಗ ಪಾಠ ಮಾಡಿದ್ವಿ ಸರ್.
ಈಗ ಪಾಠ ಮಾಡಿದ್ದೀರಾ?
ಹ್ಞೂ
ಅದಕ್ಕೆ ನೆಗ್ಲು ಸ್ವಲ್ಪ ಏನೂ ಆಗಿಲ್ಲ.
ಹ್ಞೂ, ಈಗ ಪಾಠ ಮಾಡ್ತಾಯಿದ್ವಿ.
ಏನು ರೇಟ್ ಹೇಳ್ತಾ ಇದ್ದೀರಾ?
ಇವು 58 ಹೇಳ್ತಾ ಇದ್ದೀವಿ.
58 ಹೇಳ್ತಾ ಇದ್ದೀರಾ?
ಹ್ಞೂ, ಇವು 50, ಒಂದು 48, 49.
ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ? 48ಕ್ಕೆ ಬಿಡ್ತೀರಾ? ಇದೇನು ಒಂಟಿನ ಇದು?
ಹ್ಞೂ, ಹೌದು ಸರ್.
ಓರ್ಗರನ ಇದು?
ಹೆಣ್ಗರ.
ಹೆಣ್ಗರ.
ಹಾಂ,
ಈಗೇನು ಕೂಟ ಮಾಡ್ಬೇಕಾ ಇಲ್ಲ ಮಾರ್ಬಿಡ್ತೀರಾ?
ಇಲ್ಲ ಕೂಟ ಬಂದರೆ ಕೂಟ ಮಾರ್ತೀವಿ, ಇಲ್ಲ ಅಂದರೆ ಒಂಟಿ ಮಾರ್ತೀವಿ.
ಹಾ, ಫೈನಲ್ ಎಷ್ಟು ಹೇಳ್ತಾ ಇದ್ದೀರಾ ಇದು?
ಇದು 35,000 ಹೇಳ್ತಾ ಇದ್ದೀವಿ.
35. Okay fine sir. ಇದು
ಅದು ನಮ್ಮದಲ್ಲ ಸರ್, ಬೇರೆ.
ನಿಮ್ದಲ್ವಾ, ಬೇರೆಯವ್ರದ್ದು ಅದು?
ಹ್ಞೂ
ಓಕೆ, ಈಗ ಇದು ಬಿಟ್ರೆ ನಿಮ್ಮ ಮನೆ ಹತ್ರ ಕೊಡುವಂಥದ್ದೆಲ್ಲ ಸಿಗುತ್ತೆ ಹಂಗಾದ್ರೆ?
ಹಾಂ, ಬರುತ್ತೆ ಸರ್.
ಸಿಗುತ್ತೆ.
ಹ್ಞೂ
ಈಗ ನಿಮ್ಮ ಮನೆ ಹತ್ರ ಬಂದರೆ ರೈತರು?
ಹಾಂ ಹಾಂ, ಸಿಗುತ್ತೆ.
ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹ್ಞೂ, 98 45 22 ತಿರ್ಗಾ 23 93 93.
ಹೇಳಿ. 98 45 22 23 93.
ಹ್ಞೂ, ಆಯ್ತು ಸರ್.
Okay fine, thank you.